ಬೆಂಗಳೂರಿನಲ್ಲಿ ನಿಲ್ಲದ ವೀಲಿಂಗ್ ಹಾವಳಿ. ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಮಾಗಡಿ ರಸ್ತೆಯಲ್ಲಿ ಪುಂಡರ ವೀಲಿಂಗ್ ಸ್ಟೆಂಟ್ ಶೋಕಿ. ಬೆಂಗಳೂರಿನಲ್ಲಿ ವೀಲಿಂಗ್ ಹಾವಳಿ ನಿಲ್ತಾನೇ ಇಲ್ಲ. ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮತ್ತೊಂದು ಘಟನೆ ದಾಖಲಾಗಿದೆ. ಮಾಗಡಿ ರಸ್ತೆಯಲ್ಲಿ ಪುಂಡರ ವೀಲಿಂಗ್ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ವೀಲಿಂಗ್ ಮಾಡೋದಿಬ್ರು, ರೆಕಾರ್ಡ್ ಮಾಡೋದಿಬ್ರು, ಅಕ್ಕಪಕ್ಕದ ವಾಹನಗಳಿಗೆ ಸುಖ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ರಸ್ತೆಯ ಮಧ್ಯದಲ್ಲಿಯೇ ವೀಲಿಂಗ್ ಮಾಡ್ತಿರುವ ಪುಂಡರು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಹೇಗೆ ರಸ್ತೆಯಲ್ಲಿ ವೀಲಿಂಗ್ ಮಾಡ್ತಾ ಇದ್ದಾರೆ ಪುಂಡರು ಅಂತ. ವಿಡಿಯೋ ರೆಕಾರ್ಡ್ ಮಾಡೋರು ಇಬ್ರು, ಹಾಗೆ ವೀಲಿಂಗ್ ಮಾಡೋರು ಇಬ್ರು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು.
ಏನ್ ಮಾಡೋದಣ್ಣ? ಚೆಕ್ ಬರ್ಸಿರೋದು. ಹಾ, ಅದ್ ನೀನೇ ಬರ್ಬೇಕಣ್ಣ. ಹಂಗಾರೆ ಹೇಳ್ಬಿಡ್ಲಾ ನಾಳೆ ಬಾ ಅಂತ? ಹಾ, ಅದೇ ನಮ್ಮ ಮನೆ ತಕ ಬಾ ಅಂತ ಹೇಳ್ತೀನಿ, ಏನೋ ಎಂತ ಅಂತ ಕೇಳ್ಬಿಡು. ಅವನು ಆಲ್ರೆಡಿ ಟೈಪ್ ಮಾಡಿಸ್ಬಿಟ್ಟವನೆ ಚೆಕ್ಕು. ಐದ್ ಲಕ್ಷದೊಂದು ಒಂಬತ್ತು ಲಕ್ಷದ ತೊಂಬತ್ತು ಸಾವಿರನೇನೋ ಟೈಪ್ ಮಾಡಿಸ್. ಏನ್.